ಮಾತಾಡು, ಟೆನ್ಷನ್.
ನಮಸ್ತೆ ಮೇಡಮ್, ಮೊನ್ನೆ ಮದ್ದೂರಲ್ಲಿ ಗಲಾಟೆ ಆಗಿತ್ತು ನಂದೇ ಮೇಡಮ್. ನೋಡಿ ಮೇಡಮ್, ಒಂದು ಕೈ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಕೈ ಇಲ್ಲ, ರೈಟ್ ಹ್ಯಾಂಡು ಕೈ ಇಲ್ಲ. ಅದೇ ನಾವೊಂದು ಎರಡು ಹೊಲಿಗೆ ಗಲಾಟೆ ಆಗಿತ್ತು ಮೇಡಮ್. ಬರೀ 2 ಸ್ಟಿಚಸ್ಗೆ ನಮ್ಮ ಮೇಲೆ 7 ಕೇಸ್ ಮಾಡಿ ನಮ್ಮ ಪೇರೆಂಟ್ಸ್ನೆಲ್ಲ ಮನೆಗೆ ಕರ್ಸ್ಕೊಂಡು ಎಲ್ಲನೂ ಇದು ಮಾಡಿದ್ರು ಮೇಡಮ್. ಆದರೆ ಇವತ್ತು ನನ್ನ ಕೈ ಕತ್ತರಿಸಿ ಎಲ್ಲ ಮಾಡಿ ಅವ್ರ ಮನೆಯವ್ರಿಗೆ ಅವರೇ ಪ್ರೊಟೆಕ್ಷನ್ ಕೊಟ್ಕೊಂಡು ಅವ್ರ ಪೇರೆಂಟ್ಸ್ನು ಕರೆಸ್ತೇನೆ, ಅವ್ರನ್ನೂ ಹುಡುಕ್ತೇನೆ, ಇದು ಮಾಡಿದ್ದೀನಿ ಮೇಡಮ್. ನಾನು ಪೊಲೀಸವ್ರ ವಿರುದ್ಧ ಮಾತಾಡ್ತಿಲ್ಲ ಮೇಡಮ್. ಪೊಲೀಸವ್ರ ವಿರುದ್ಧ ಮಾತಾಡಿದರೆ ನಾನು ಮೀಡಿಯಾಕ್ಕೆ ಕೊಡ್ತಿದ್ದೆ ಇದನ್ನ ವೀಡಿಯೋನ. ನಿಮ್ಗೆ ಯಾಕೆ ಕೊಡ್ತಾಯಿದ್ದೀನಿ ಅಂದರೆ ಮೇಡಮ್, ಎಲ್ಲ ತಾವು ನೀವು ತುಂಬ ನಿಷ್ಠಾವಂತರು, ಕ್ರಮ ಕೈ ತೊಳ್ಕೊತಾರೆ ಅಂತ ಬಂದವರೆಲ್ಲ ಹೇಳಿದ್ರು. SP madam ಅವರೇ ತಲೆ ಕೆಡಿಸ್ಕೊಬೇಡ, ಅವ್ರ ಮೇಲೆ ನಂಬಿಕೆ ಮಡಗು ಅಂತ. ಆ ನಂಬಿಕೆ ಮೇಲೆ ನಿಮ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ ಮೇಡಮ್. ಅದು ಬಿಟ್ಟರೆ ಇನ್ನೇನು ಇಲ್ಲ ಮೇಡಮ್. ಇವತ್ತು ನಾನು ಇಂಜಿನಿಯರಿಂಗ್ಸ್ಟು ಸೇರ್ಕೋಬೇಕಿತ್ತು ಮೇಡಮ್ ನೆಕ್ಸ್ಟ್ ವರ್ಷ. ಇವತ್ತು ಡಿಪ್ಲೊಮೊ ಕಂಪ್ಲೀಟ್ ಆಗೈತೆ. ಇಂಜಿನಿಯರಿಂಗ್ ಮಾಡೋಕ್ಕೆ ಇವತ್ತು ಹೆಂಗೆ ಹೋಗಲಿ ಮೇಡಮ್ ಕಾಲೇಜಿಗೆ? ಯಾರು ಕೇಳ್ತಾರೆ ಮೇಡಮ್ ನನ್ನ ಅಳುನ? ನಮ್ಮ ಮನೆಯವ್ರನ್ನ ಯಾರು ನೋಡ್ಕೋತಾರೆ ಮೇಡಮ್? ಯಾರು ನೋಡ್ಕೊಳ್ಳಲ್ಲ ಮೇಡಮ್. ಬೀದಿಗೆ ತರಿಸ್ಬಿಟ್ರು ಮೇಡಮ್ ನನ್ನ.